ಕೇಳ್ರಪ್ಪೋ ಕೇಳ್ರಿ, ಉತ್ತರ ಕರ್ನಾಟಕ ಪ್ರಸಿದ್ಧ ಮಲಪ್ರಭೆಯಲ್ಲಿ ನಾಡು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಚೆನ್ನಾಪುರ ಗ್ರಾಮದಲ್ಲಿ ಇಂದು ಶ್ರೀ ಮಾರುತೇಶ್ವರ ರಥೋತ್ಸವದ ನಿಮಿತ್ತವಾಗಿ ಏರ್ಪಡಿಸಿದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಜಂಗಿ ಕುಸ್ತಿಯಲ್ಲಿ ಪೈಲ್ವಾನ್ ಭೀಮರಾಯ ಪರಮ ಶಿಷ್ಯ ನಮ್ಮೂರಿನ ಹುಲಿ ಕ್ರಾಂತಿ ಕಿಡಿ ಕ್ರಾಂತಿ ವೀರ ಕ್ರಾಂತಿಯ ಎಲ್ಲ ಎದುರಾಳಿ ಪೈಲ್ವಾನರನ್ನು ಒಗೆದು ಪ್ರಥಮ ಬಹುಮಾನ ಪಡೆದು ನಂದೇಶ್ವರನ ಕೀರ್ತಿ ಪತಾಕೆಯನ್ನು ಉತ್ತುಂಗೆಯಲ್ಲಿ ಶಿಖರಕ್ಕೆ ಹಾರಿಸಿದ್ದಾರೆ. ಜೈ ಬಜರಂಗ್ ಬಲಿ!
ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಮಾಡು.
ಎದ್ದೇಳು. ಈ ಗುರುವಿನ ಹೃದಯವನ್ನು ಗೆದ್ದ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರನ್ನ ಕಲೆ ಸಂಸ್ಕೃತಿಯ ತವರೂರಾದ ಈ ನಮ್ಮೂರ ನಂದೇಶ್ವರನ ಹೆಸರನ್ನ ಸುತ್ತಮುತ್ತ ಮೂರ ರಾಜ್ಯ ನಿಮಿತ್ತುವಂತೆ ಮಾಡಿದ ನಿನ್ನಂತ ಶಿಷ್ಯನನ್ನು ಪಡೆದು ನಾನೇ ಧನ್ಯನಪ್ಪ, ನಾನೇ. ಕ್ರಾಂತಿ, ನಿನ್ನ ಹಾಗೆ ನಾನು ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಬೆನ್ನು ತಟ್ಟಿ ಈ ಬೆಳ್ಳಿ ಕಡಗ ಹಾಕಿದರು. ಇದನ್ನ ಎಂದು ನಿನಗ ದಾರಿ ಎರೆದು ಕೊಡ್ತೀನಪ್ಪ. ತೆಗೆದುಕೊಳ್ಳಪ್ಪ ಕ್ರಾಂತಿ ಖಡ್ಗನ. ಕ್ರಾಂತಿ, ಇದು ಬರೇ ಖಡ್ಗ ಅಲ್ಲ, ಈ ನಿನ್ನ ಗುರುವಿನ ಆತ್ಮ ಅಂತ ತಿಳಿ. ಇದು ನಿನ್ನ ಕೈಯೊಳಗ ಇರುತನ ನಿನಗ ಸೋಲೆಂಬುದು ಶಬ್ದ ಸುಳಿದಿಲ್ಲ. ಇದು ನಿನ್ನ ಗುರುವಿನ ಆಜ್ಞೆ ಅಂತ ತಿಳಿಯಪ್ಪ.
ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಳ ಆಶೀರ್ವಾದದಿಂದ ಅಣ್ಣ ಅತ್ತಿಗೆರ ಅಕ್ಕರೆಯ ಕೈ ತುತ್ತು ಉಂಡು ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲದೆ ಸುತ್ತಮುತ್ತಲ ರಾಜ್ಯವನ್ನು ಗಡಗಡ ಅಂತ ನಡಗಿಸಿದ ಭೀಮರಾಯನ ಗರಡಿಯಲ್ಲಿ ಪಳಗಿದ ಪುಂಡ ಹುಲಿ ಇದು.
ಎದುರಾಳಿ ಯಾರೇ ಇರಲಿ, ಮೀಸಿ ತಿರುಗಿ ಸಡ್ಡು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಛಲದಂಕ ಮಲ್ಲನ ಚದುರಂಗದ ಆಟ.
ಶಬಾಷ್ ಕ್ರಾಂತಿ, ಶಬಾಷ್! ಈ ಸಂತೋಷದ ವಿಷಯ ಕೇಳಿ ನನಗ ಬಹಳ ಆನಂದವಾಯ್ತು ಕ್ರಾಂತಿ, ನನಗ ಬಹಳ.
ಲೇ ಕ್ರಾಂತಿ, ನಾನೇ ಕೇಳ್ತೇನೆಂದುತ್ತೇನೆ, ಎತ್ತಿ ಮೀಸೆ ತಿರುಗಿ ತಿರುಗಬೇಡಲೇ. ಇಂದಗಳ ನಿನ್ನ ತಲೆ ಕತ್ತರಿಸಿ ಈ ಕರುನಾಡಿನಲ್ಲಿ ಹೋತಾಕದೈತಲೇ. ಈ ರಾಜ್ಯದ ಅಧಿಪತಿ ಮಂತ್ರಿ ವರ್ಮ ರುದ್ರಯ್ಯನ ಬಲಗೈ ಬಂಟ, ಕಿಲ್ಲರ್ ಕಿಂಗ್ ಆಫ್ ಗರುಡ ರಾಜನೇ ಅಲ್ಲ. ಲೇ ಗರುಡರಾಜ್, ಎಲುಬು ಇಲ್ಲದ ನಾಲಿಗೆ ಎದೆ ಅಂತ ಬಾಯಿಗೆ ಬಂದಂತ ಮಾತಾಡಿದರ ನಾಲಿಗೆ ಕತ್ತರಿಸಿ ಕೈಯಾಗ ಕೊಟ್ಟೆನು, ಹುಷಾರಲೇ ಕುನ್ನಿ.
ಯಪ್ಪ, ಸ್ಟಾರ್ಟಿಂಗ್ದಾಗ ಚಾಲು ಆತ್ರಿ. ಬಡ್ತಲ್ ಬಡ್ತಲ್ ಹೊಡಿತ್ರಿ ಗೋರ್ಮೆಂಟ್, ಬರ್ತ್ರಿ ನನಗೆ ಸುಸು.
ನನಗೆ ಎಚ್ಚರಿಕೆ ಗಂಟೆ ಭಾಷಣ ಕತ್ತ ಕಿರ್ಮ. ನಿನ್ನ ಹಿಂದೆ ಈ ಪೈಲ್ವಾನ್ ಗೂಬೆ ಇದೆ ಅಂತ ಹಾರಾಡಬೇಡ ಮಗನ. ಹೊತ್ತು ನೋಡಿ ಹಾರಿಸುವೆ ಆ ನಿನ್ನ ಗುರು.
ಗುರುವಿನ ದರಿದ್ರ ದೇಹನ. ಲೇ ಬಂಡ ನನ್ನ ಮಗನ, ಗಂಡಸ್ತನವಿಲ್ಲದ ಷಂಡ, ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಚ್ಯ ಶಬ್ದಗಳನ್ನಾಡುದಲ್ಲದೆ ಸಿಗರೇಟಿನ ಹೊಗೆ ಬಿಡುವಡಲೆ ಲುಚ್ಚ ನನ್ನ ಮಗನ. ಲೇ ಕ್ರಾಂತಿ, ಲೇ ಗರುಡ!
ಬಿಡು ಕ್ರಾಂತಿ, ಬಿಡ ಈ ಅವಿವೇಕನ. ಏ ಗರುಡರಾಜ್, ನೀನು ಹೋರಾಡಕ ಇದೇನ ಯುದ್ಧ ಭೂಮಿ ಅಲ್ಲ, ರಾಜಕೀಯ ರಣರಂಗವೂ ಅಲ್ಲ. ಇದು ಕುಸ್ತಿ ಕಣ ಐತೆನ್ನುದ ನೆನಪಿನಾಗಿಟ್ಟುಕೋ.
ನನಗೆ ಉಪದೇಶ ಮಾಡಲು ನೀನೇನು ನನ್ನ ಗುರುನೂ ಅಲ್ಲ, ನಾನೇನು ನಿನ್ನ ಶಿಷ್ಯನೂ ಅಲ್ಲ. ಕಾಡಿನ ಹುಲಿಯ ತರ ಬೆಳೆಸಿದ ಈ ನಿನ್ನ ಹಿರಿಯನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಾಗ ನನ್ನ ಮೊಕ್ಕಸದೆ ಬಿಡಲಾರ ಈ ರಣಧೀರ. ಲೇ ಬಂಟ ನನ್ನ ಮಗನ, ಮುಂದಿನ ವರ್ಷ ಅಲ್ಲದೆ ಇಡೀ ನಿನ್ನ ಏಳೇಳು ಜನ್ಮ ಜನಿಸಿ ಬಂದರು ಅದು ಎಂದಿಗೂ ಸಾಧ್ಯವಿಲ್ಲ. ಈ ನನ್ನ ಗುರುವಿನ ಕೃಪೆಯಿಂದ, ತಂದೆ ತಾಯಿಯರ ಆಶೀರ್ವಾದದಿಂದ ಈ ತೋಳಿನಲ್ಲಿ ಬಲ ಇರುವ ತನಕ ನಿನ್ನ ದರಿದ್ರ ದೇಹದಲ್ಲಿರುವ ಎಲುಬುಗಳನ್ನ ಪುಡಿ ಪುಡಿ ಮಾಡದ ಹೋದರ ಹುಲಿ ಎಬ್ಬಿಸದ ಹುಲಿ ರೊಚ್ಚಿಗೆದ್ದ ರೈತನೇ ಅಲ್ಲ.
ಏಯ್! ಸೊಕ್ಕಿನಿಂದ ಮೆರೆಯುವ ಶ್ರೀಮಂತ ಗರುಡ ರಾಜ, ಇದರು ಕೆರಳಿದರೆ ಈ ಕರ್ನಾಟಕದ ಹುಲಿ, ಸಿಡಿದೆದ್ದರೆ ಭಾರತದ ಬಹದ್ದೂರ್ ಹುಲಿ, ಕೆರಳಿದರೆ ರೊಚ್ಚಿಗೆದ್ದರೆ ಇದು ರೈತನ ಹುಲಿ.
ಬರ್ರಿ ರಾಜಣ್ಣವ್ರ, ನಮ್ಮ ಪವರ್ ಏನೈತೆ ಅಂತ ಮುಂದೆ ತೋರ್ಸೋಣ.
ಮುಂದೆ ಏಕೆ? ನಾನು ಮನಸ್ಸು ಮಾಡಿದರೆ ಇವರಿಗೆ ಈಗಲೇ ತೋರಿಸುವೆ ಹಗಲ ನಕ್ಷತ್ರವನ್ನು. ನಡಿಬೋರ, ಇದು ಕಾಲಚಕ್ರದ ಆರಂಭ. ಅಂತ ಎನ್ನುವುದು ಈ ಈ ಗರುಡ ರಾಜನ ಅಂಗೈಲಿದೆ. ಬರ್ತೇನೆ ಮಕ್ಕ. ಹೋಗಲೇ ಹೋಗು, ಆ ಅಂತ್ಯವೆಂಬ ಕಂದ ನಿನ್ನ ಕೈಯಲ್ಲಿದೆ ಎಂದು ಬಾಯಿಗೆ ಬಂದಂತ ಮಾತಾಡಿದರ ಅದು ನಿನ್ನ ಹಣೆ ಬರಕ್ಕೂ ಸಾಧ್ಯವಿಲ್ಲ.
ಹೋಗಿ ಬಿಡು ಕ್ರಾಂತಿ, ಈ ಸಂತೋಷದ ವಿಷಯನ ನಿನ್ನ ಮನೆಗೆ ಹೋಗಿ ನಿನ್ನ ಅಣ್ಣ ಅತ್ತಿಗೆ ಹೋಗಿ ಹಂಚ್ಕೋ ಹೋಗ. ನಾನು ಸ್ವಲ್ಪ ಗರಡಿ ಮನೆಗೆ ಹೋಗಿ ಹುಡುಗರು ಯಾವ ರೀತಿ ತಾಲೀಮ್ ಮಾಡಕತ್ತವ ಅಂತ ನೋಡ್ಕೊಂಡ್ ಬರ್ತೀನಿ.
ನಿಮ್ಮ ಇಚ್ಛೆಯಂತೆ ಆಗಲಿ ಗುರುದೇವ. ಗೆಲುವಿನ ಅಮಲವನ್ನು ತಲೆಯ ಮೇಲೆ ಏರಲು ಬಿಡಬಾರದು, ನೋವಿನ ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಬಾರದು ಎನ್ನುವ ನನ್ನ ಅಣ್ಣನ ಅಮೃತವಾಣಿ ನಾನು ಎಂದೂ ಮರೆಯುವುದಿಲ್ಲ. ಮುಡಿದ ಮಲ್ಲಿಗೆ ತೊಟ್ಟು ಮಂದಹಾಸದಿಂದ ಮುಗುಳ್ನಗೆ ನಗುವ ನನ್ನ ಮನದ ಮಲ್ಲಿಗೆಯನ್ನು ಮುಡಿದು ಈ ಜನರ ಮಧ್ಯ ಅವಳನ್ನೇ ಹುಡುಕುತ್ತಿದ್ದೆ. ಎಲ್ಲಿ ಮರೆಯಾದಳು ನನ್ನ ಚೆಲುವಿನ ಚಂದ್ರ ಚಕೋರಿ?
ಹಲೋ ಕ್ರಾಂತಿ.
ಹಲೋ ಕಾವೇರಿ, ನೀನಾ? ಈ ಜನರ ಮಧ್ಯ ನಿನ್ನನ್ನೇ ಹುಡುಕುತ್ತಿದ್ದೆ.
ಹೌದಾ ಕ್ರಾಂತಿ, ಇಂದು ಕುಸ್ತಿಯಲ್ಲಿ ನಿಮ್ಮ ಶೌರ್ಯ ಸಾಹಸ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಅದು ಅಲ್ಲದೆ ಇವತ್ತು ನಾನೇ ಊರಿಗೆ ದೊಡ್ಡ ರೌಡಿ, ನಾನೇ ಪುಡಾರಿ ಎಂದು ಮೆರೆಯುತ್ತಿರುವ ಆ ಗರುಡ ರಾಜನನ್ನು ಮಣ್ಣು ಮುಚ್ಚಿದ್ರಲ್ಲ, ನನಗೆ ಪರಮಾನಂದವಾಯಿತು.
ಪರಮಾನಂದ ಅಷ್ಟೇ ಅಲ್ಲ ಕಾವೇರಿ, ಹಿಂಡು ಹುಲಿಗಳ ಹಾಲು ಕುಡಿದಷ್ಟು ಖುಷಿಯಾಯಿತು. ಮಳೆ ಬಂದರೆ ಮರದಡಿಯ ನಿಲ್ಲಬೇಡ, ಕಷ್ಟ ಅಂತ ಬಂದರೆ ನೆಂಟರ ಮನೆಗೆ ಹೋಗಬೇಡ, ಸುಖ ಬಂದರೆ ನಂಬಿರುವ ದೇವರನ್ನ ಮರೆಯಬೇಡ ಎನ್ನುವ ಹಾಗೆ ನನ್ನೊಂದಿಗೆ ನೀನಿರುವ, ಪ್ರಾಣಕ್ಕೆ ಪ್ರಾಣ ಕೊಡುವ ಗೆಳತಿ ನೀ ನನ್ನೊಂದಿಗೆ ಇರುವಾಗ ಸೋಲದು.
ಯಾವ ಪದವೇ ಇಲ್ಲ. ಕಾವೇರಿ, ಅಳಿಸಲಾಗದ ಚಿತ್ತ ಪ್ರಕೃತಿ, ಕಲಿಯಲಾಗದ ವಸ್ತು ಗುರು ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿ ಕಾಪಾಡಿಕೊಂಡ ಬಂದ ಸತ್ಯ, ನಿಷ್ಕಲವಾದ ಇರುವ ಪ್ರೀತಿ, ನಿಷ್ಕಲವಾದ ಪ್ರೀತಿ, ಬಾಲ್ಯದಲ್ಲಿ ಕೂಡಿರುವ ನಮ್ಮಿಬ್ಬರ ಪ್ರೀತಿ ಅಮರವಾಗಿರಬೇಕೆಂದರೆ.
ಅಮರವಾಗಿರಬೇಕೆಂದರೆ?
ಈ ಸಮಯದಲ್ಲಿ ನಿನಗೆ ಮರೆಯಲಾಗದ ಒಂದು ಕಾಣಿಕೆ ಕೊಡಬೇಕಂತಿರುವೆ.
ಹೌದೇನು ಕ್ರಾಂತಿ? ಅದೇನಂತ ತೋರಿಸ್ತೀರಾ?
ಹಂಗಾದ್ರೆ ಕಣ್ಮುಚ್ಚು.
ಹೌದಾ, ಆಯ್ತು.
ಕಣ್ಣು ತೆರೆ. ಈ ಸಿಂಗಾರದ ಹೆಣ್ಣಿಗೆ ಇಟ್ಟಿರುವೆ ಬಂಗಾರದ ಮೂಗುತಿ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿವೆ. ನಿನ್ನ ನೆರಳ ಮೇಲೆ ನೂರು ಚಾಡಿ ಹೇಳುತ್ತೀವೆ.